Hi friends, welcome to my KSY Inform YouTube channel. ಇನ್ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಣ್ಣೆಹಣ್ಣು ಅಥವಾ ಅವಕಾಡೊ ಇದರಿಂದ ನಮ್ಮ ಹೃದಯಕ್ಕೆ ತುಂಬ ಒಳ್ಳೆಯದು. ಈ ಹಣ್ಣಿಂದ ತುಂಬ ಬೆನಿಫಿಟ್ಸ್ ಇದೆ ನಮಗೆ. ಈ ಹಣ್ಣನ್ನು ಬಳಸ್ಕೊಂಡು ನಾವು ಒಂದು ಪಾಸ್ತಾ ಅಥವಾ ನೂಡಲ್ಸ್ ಮಾಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಅವಕಾಡೊ ನೂಡಲ್ಸ್ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ಒಂದು ಪಾತ್ರೆಗೆ ಒಂದು 3 ಲೋಟ ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪು, 2 ಸ್ಪೂನ್ ಆಯಿಲ್, ಹಾಗೆ ಅದಕ್ಕೆ ನಾವು ಇವಾಗ ನೂಡಲ್ಸ್ನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀವಿ. ಅದು ಬೇಯ್ಸ್ಕೊತ ಇದ್ದಂಗೆ ನಾವು ಒಂದು ಮಿಕ್ಸಿ ಜಾರಿಗೆ ಒಂದು ಅವಕಾಡೋನ ಸಿಪ್ಪೆಯಿಂದ ತೆಗೆದು ಹಾಕ್ತಾ ಇದ್ದೀವಿ. ಅವಕಾಡೊ ಅಂದರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಇದು ಅವಕಾಡೊ ಇವಾಗಿವಾಗ ತುಂಬ ಹೆಚ್ಚಿಗೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಯೂಸ್ ಮಾಡ್ಕೊಳ್ಳಿ. ಸೊ ಅವಕಾಡೊ ಹಣ್ಣನ್ನು ಸಿಪ್ಪೆಯಿಂದ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು 4 ಗೋಡಂಬಿ, ಹಾಗೆ ಇದಕ್ಕೇನೆ ನಾವು ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ 4 ಗೋಡಂಬಿ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಪೆಪ್ಪರ್ ಹುಡಿ, ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿ ಹಾಗೂ ಅರ್ಧ ನಿಂಬೆ ಹಣ್ಣನ್ನ ಹಿಂಡ್ಬಿಟ್ಟು ಹಾಕ್ಕೊಳ್ಳಿ. ಕೊನೆಯದಾಗಿ ಖಾರ ಜಾಸ್ತಿ ಬೇಕು ಅಂದರೆ 3 ಗಾಂಧಾರಿ ಮೆಣಸನ್ನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಬೇಗನೆ ಪೇಸ್ಟ್ ಆಗೋಗುತ್ತೆ, ಯಾಕಂದರೆ ಅವಕಾಡೊ ಹಣ್ಣಲ್ವ, ಬೇಗ ಪೇಸ್ಟ್ ಆಗುತ್ತೆ. ಸೊ ನಾವು ಒಂದು ಪಾತ್ರೆಗೆ ಇದನ್ನು ಹಾಕೋಬೇಕು, ಕಾಯ್ಸೋಕ್ಕೇನೂ ಇಲ್ಲ. ಒಂದು ಪಾತ್ರೆಗೆ ಈ ಮಿಕ್ಸನ್ನು ಎಲ್ಲನೂ ಮಿಕ್ಸಿ ಜಾರಿಂದ ಹಾಕ್ಕೊಂಡ್ಮೇಲೆ ಅದಕ್ಕೆ ಬಿಸಿ ನೀರಲ್ಲಿರುವಂತಹ ಪಾಸ್ತಾ ಅಥವಾ ನೂಡಲ್ಸ್ನ ನೀವು ಇದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು. ಇಲ್ಲಿಗೆ ಅವಕಾಡೊ ನೂಡಲ್ಸ್ ಅಥವಾ ಪಾಸ್ತಾ ರೆಡಿಯಾಗಿರುತ್ತೆ. ಸ್ಟ್ರೀಟ್ ಫುಡ್ಡಲ್ಲೂ ಒಂದು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು ಇದನ್ನು. ಫಾರಿನರ್ಸ್ ಎಲ್ಲ ಈ ಥರ ಹೆಚ್ಚೆಚ್ಚಾಗಿ ತಿಂತಾರೆ. ನಾವು ಟ್ರೈ ಮಾಡ್ತಾ ಇದ್ದೀವಿ ಇವಾಗ ಇವಾಗ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ನನ್ನ KSY Inform YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಶೇರ್ ಕೂಡ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನನ್ನ ಚಾನಲಲ್ಲಿವೆ, ಪ್ಲೀಸ್ ನೋಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.